ಭೂಮಿ ಪೂಜೆ ಕಾರ್ಯಕ್ರಮ ಕಮತಗಿ ಪಟ್ಟಣದ ವಾರ್ಡ್ ನಂಬರ್ ಎಂಟರಲ್ಲಿ ನೂತನವಾಗಿ ನಾಗೇಶ್ವರ ದೇವಸ್ಥಾನ ಮತ್ತು ಸಮುದಾಯ ಸಭಾಭವನದ ಭೂಮಿ ಪೂಜೆಯನ್ನು ಪಾರ್ವತಿ ಪರಮೇಶ್ವರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಸ್ಎಸ್ ಮಂಕಣಿ ಗುದ್ದಲಿ ಪೂಜೆ ನೆರವೇರಿಸಿ ಸಮುದಾಯ ಭವನ ಕಟ್ಟಲು ಚಾಲನೆಗೊಳಿಸಿದರು. ಈ ಸಮುದಾಯ ಭವನಕ್ಕೆ ಜನಪ್ರಿಯ ಶಾಸಕರಾದ ಎಚ್ ವೈ ಮೇಟಿ ಅವರ ಅನುದಾನದಲ್ಲಿ ಐದು ಲಕ್ಷ ಮೂವತ್ತು ಸಾವಿರ ರೂಗಳನ್ನು ಬಿಡುಗಡೆ ಮಾಡಿದ್ದಾರೆ ಎಂದು ಹೇಳಿದರು. ಪಟ್ಟಣ ಪಂಚಾಯತಿ ಸದಸ್ಯರಾದ ದೇವಿಪ್ರಸಾದ್ ನಿಂಬಲಗುಂದಿ, ಮುಖಂಡರಾದ ಯಲ್ಲಪ್ಪ ವಡ್ಡರ್, ರಮೇಶ್ ಲಮಾಣಿ, ಲಕ್ಷ್ಮಣ್ ದ್ಯಾಮಣ್ಣವರ್, ನಭೀ ತಶಿಲ್ದಾರ್, ಜಡಿಯಪ್ಪ ಕಡ್ಡಿಮಟ್ಟಿ ಹಾಗೂ ನಾಗೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಈ ಭೂಮಿ ಪೂಜೆ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಭಾರತ ಪರಮೇಶ್ವರ ಬ್ಯಾಂಕಿನ ಅಧ್ಯಕ್ಷರು ಎಸ್ ಎಸ್ ಮಂತ್ರಿ ಸಾಹೇಬ್ರೆ ಹಾಗೂ ಗುರುಗಳೇ, ಹಿರೇಮಠ ಗುರುಗಳೇ ಹಾಗೂ ಯಲ್ಲಪ್ಪನ ವಡ್ಡರವರು, ವಕೀಲರಾಗಿರ್ತಕ್ಕಂಥ ನಬೀಸಾ ತಹಸೀಲ್ದಾರ್ ಅವರು ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಅಮ್ಮನವರು, ಇವತ್ತು ಇಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ವಾರ್ಡಿನ ಗುರು ಹಿರಿಯರೇ, ತಮಗೆಲ್ಲರಿಗೂ ಮೊದಲನೇದಾಗಿ ನಮಸ್ಕಾರಗಳನ್ನು ತಿಳಿಸಿ, ಬಾಗಲಕೋಟೆಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎಚ್ ವೈ ಮೇಟಿ ಸಾಹೇಬರ ಒಂದು ಶಾಸಕರ ನಿಧಿಯಲ್ಲಿ ಕಮತಿಗೆ ಪಟ್ಟಣಕ್ಕೆ ನಾಗೇಶ್ವರ ಒಂದು ದೇವಸ್ಥಾನಕ್ಕೆ ಆ ಒಂದಿಷ್ಟು ಫಂಡನ್ನು ಕೊಡುವಂತಂದು ಹೇಳಿದಂಥ ಒಂದು ಈ ಎಲ್ಲ ಯುವಕ ಮಿತ್ರರು ಹೇಳಿದಂಥ ಸಂದರ್ಭದಲ್ಲಿ ವಿಶೇಷವಾಗಿ ಆ ಒಂದು ಕಾಳಜಿಯನ್ನು ವಹಿಸಿ ಇವತ್ತು ಐದು ಲಕ್ಷ ಮೂವತ್ತು ಸಾವಿರ ಏನಾದರೂ ಈ ಒಂದು ದೇವಸ್ಥಾನಕ್ಕೆ ಬಂದಿತ್ತಂದ್ರೆ ಅದಕ್ಕೆ ಮೂಲ ಕಾರಣ ಯಾರಪ್ಪ ಅಂದ್ರೆ ಎಸ್ ಎಸ್ ಮಂಕರ್ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆ ಒಂದು ಬಂದಂತ ಒಂದು ಶಾಸಕರ ನಿಧಿಯ ಒಂದು ಫಂಡನ್ನು ಆ ಎಲ್ಲ ಓಣಿಯ ವಾರ್ಡಿನ ಯುವಕ ಮಿತ್ರರು ಅದನ್ನು ಸರಿಯಾಗಿ ಸದ್ಬಳಕೆ ಮಾಡಿಕೊಂಡು ಆ ದೇವಸ್ಥಾನ ಜೀರ್ಣೋದ್ಧಾರಕ್ಕಾಗಿ ಆ, ತಾವೆಲ್ಲರೂ ಶ್ರಮಿಸಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಇಷ್ಟೇ ಅಲ್ಲದೆ ಮತ್ತು ಕಮತಿ ಪಟ್ಟಣದಲ್ಲಿ ಇನ್ನೂ ಹಲವಾರು ಆ, ಸಮಾಜಗಳಿಗೆ ಆ, ಶಾಸಕರ ನಿಧಿಯಿಂದ ಆ ಫಂಡನ್ನು ಕೊಟ್ಟಿದ್ದಿರುತ್ತದೆ ಅಂತಂದು ಈ ಸಂದರ್ಭದಲ್ಲಿ ಈ ಮುಖಾಂತರ ತಿಳಿಸಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕರೆಸಿಕೊಂಡು ಒಂದೆರಡು ಮಾತು ಮಾತ್ರ ಅನುಮತಿ ಕೊಟ್ಟ ತಮ್ಮೆಲ್ಲರಿಗೂ ಒಂದಿಷ್ಟು ಒಂದೆರಡು ಮಾತು ಹೇಳ್ತೀನಿ.
ಈ ಕಾರ್ಯಕ್ರಮಕ್ಕೆ ನಾಗೇಶ್ವರ ನಾನು ಸ್ವಾಮಿಗಳಿಗೆ ನಮಸ್ಕರಿಸುತ್ತಾ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿ ಭಾಗಿಗಳಂತ ಈ ಒಂದು ದೇವಸ್ಥಾನದ ಪೂಜೆ ನೆರವೇರಿಸಿದ ಸಂಜಯ್ ಹಿರೇಮಠರವರೇ, ಯಲ್ಲಪ್ಪಣ್ಣ ವಡ್ಡರವರೇ, ರವಿ ವಕೀಲರೇ, ದೇವಪ್ರಸಾದ್ ನಿಂಬಲಗುಂದೆ ಅವರೇ, ರಮೇಶ್ ಲಮಾಣಿ ಅವರೇ ಹಾಗೂ ಈ ಒಂದು ಈ ಎಲ್ಲ ನಂದಾ ಲಕ್ಷ್ಮಣ ದ್ಯಾಮಣ್ಣವರೇ ಹಾಗೂ ಈ ಒಂದು ನಾಗೇಶ್ವರ ಯುವಕ ಮಿತ್ರದ ಎಲ್ಲ ಒಂದು ಸದಸ್ಯರೇ, ತಮ್ಮಲ್ಲಿ ಒಂದು ಕೇಳ್ಕೊಳೋದು ಅಂತಂದ್ರೆ ಎಲ್ಲ ಸಮಾಜಕ್ಕೂ ಸಾಹೇಬರು ವಿಶೇಷ ಅನುದಾನದಲ್ಲಿ ಒಂದು ತಮ್ಮ ಅನುದಾನವನ್ನು ಹಾಕಿದ್ರು. ಅದಕ್ಕೋಸ್ಕರ ಅದರಲ್ಲಿ ಒಂದು ಇದು ಒಂದು ಮಿಸ್ ಆಗಿತ್ತು. ತಾವು ಎಲ್ಲರೂ ಬಂದು ಇಲ್ಲ ನಮಗೂ ಹಿಂಗಾಗೈತ್ರಿ, ಅದೊಂದು ನಮ್ದೊಂದು ಇದು ಸಮುದಾಯ ಭವನಕ್ಕೆ ಒಂದು ಏನಾರು ಮಾಡ್ರಿ ಅಂದಾಗ ಮುರುಗೇಶನ ಕಡ್ಡಿಮಟ್ಟಿ ಅವರು ನಾವು ಕೂಡಿ ಶಾಸಕರಲ್ಲಿ ಒಂದು ಮನವಿ ಮಾಡ್ಕೊಂಡಾಗ ಶಾಸಕರ ಒಂದು ಅನುದಾನದಲ್ಲಿ ಐದು ಲಕ್ಷ ಮೂವತ್ತು ಸಾವಿರ ರೂಪಾಯಿಯನ್ನು ಈ ಸಮುದಾಯ ಭವನಕ್ಕೆ ಹಾಕಿದ್ದಾರೆ. ಒಂದು ನಿರ್ಮಿತ ಕೇಂದ್ರದಿಂದ ಈ ಒಂದು ಯೋಜನೆ ಕಾಮಗಾರಿಯನ್ನು ನೆರವೇರಿಸಲು ಇವತ್ತಿನ ಒಂದು ಪೂಜಾ ಕಾರ್ಯಕ್ರಮವನ್ನು ಎಲ್ಲರೂ ಭಾಗಿಯಾಗಿದ್ದಕ್ಕಾಗಿ ಎಲ್ಲರಿಗೂ ಒಂದು ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು.